ನ್ಯಾಯದಕಿಗೆ ಕಾಗದ ಕೊಡಸಿದನೋ.
ಇದೇನೋ ಹಾ ಹಾ
ಮಾಯಾ ಕಾಯ ಛಾಯ ನಂದನ್ನು ಕಿಸಬಾಯಿಗೆ ಜಂತರ್ಲಗ ಹೊಡೆಸಿದನೋ.
ಇದೇನೋ ಜಿಯ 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 ಜಿ ಹಾ.
ಹಗಮಲಿಗೆ ಹಗಲು ರಾತ್ರಿ ದುಡಿಸಿದ್ದೇನೋ, ದಿಗಮಲಿಗೆ ಊರು ಬಿಡಿಸಿ ಓಡಿಸಿದನೋ.
ಹೌದು ಹೌದು. ಇದೇನೋ ಹಾ ಹಾ
ಬಗಲಾಗ ಅಡಗಿದ ಸುಗುಲಿ ಮುಕುಳಿಗೆ ಒದ್ದು ಉಪವಾಸ ಕೆಡವಿದನೋ.
ಇದೇನೋ ಜಿಯ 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 ಜಿ ಹಾ.
ಬರದ ಬುಕ್ಕ ಹರಿದಹರಿದು ಕೆಡಿಸಿದ್ದೇನೋ, ನಿರ್ವಿಕಾರ ಶುದ್ಧನಾದ ನುಡಿಸಿದನೋ.
ಹೌದು ಹೌದು. ಹಾ ಹಾ ಹಾ
ದರಿಯೋಳು ಅಂದೆ ವಾಡಿ ವರ್ಗವಿಗೆ ಬೀಶಾಗ ಪಶ್ಚಿಮಕ ತಡಸಿದನೋ.
ಇದೇನೋ ಜಿಯ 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 ಜಿ ಹಾ.
ಹರಿಯೋಳು ಅಂದೆ ವಾಡಿ ವರ್ಗವಿಗೆ ಬೀಶಾಗ ಪಶ್ಚಿಮಕ ತಡಸಿದ.
ಇದೇನೋ ಜಿಯ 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 ಜಿ ಹಾ.
ಏ ಹಾಡುದು ಎಲ್ಲ ಸರಿಯಾಗಿ ನಡೀತು, ಬ್ಯಾಲೆಳದಕಿಗೆ ಗದ್ದಲ ಏಳತು.
ಹೆಂಗ ಎತ್ತರಿ ಗದ್ದಲ?
ಈ ಬ್ಯಾಲೆಳ ಹೂವಮ ಏನ ಗದಲ ಎಬಶಳ ಸಭಾದಾಗ. ಆ ಹಿಂದಿಂದ ಸುರಿತಿದ ಹಿಡ್ಕೊಂಡ ತಂದಿ ಯಾವ್ರ ಸಂತ್ಯಾಗ ಅದು ಸಿಕ್ಕಂಗ ಮಾತಾಡಕತ್ತದ ಬಾಯಿಗೆ ಬಂದಂಗ. ಯಾವಲಿ ನೀವು ಬಂದಿರಿ, ಯಾವ ಹಾದಿಲಿ ಹೋಗಿರಿ ಅಂತ ಈಗ ಒಂದು ಗದ್ದಲ ಎಬಶಾಳದ ರಾಗ.
ಜಿಯ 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 ಜಿ ಹಾ.
ಮೊದಲ ಇತ್ತು ಬೈಲಿಗೆ ಬೈಲ, ಕುಲ ಛಲ ಆವಾಗಿಲ್ಲ.
ಹೌದ್ ಹೌದ್.
ಕುಲ ಜಾತಿಗಳು ಕೈಲಿಂದೆ ತೀಡಿಲ್ಲೇನು, ಕುಲದ ಕುನ್ನಿಗಳು ಕಲ್ಯಾಣ ಕ್ರಾಂತಿ ಹೂಡಿಲ್ಲೇನು, ನನ್ನ ಗಂಡಿನಿಂದೆ ನಿನ್ನ ಹೆಣ್ಣ ಜನಸಿಲ್ಲೇನೋ. ಎಂತಿಂತವರು ಮಂತ್ರ ಉಪದೇಶದಿಂದ ಮೋಕ್ಷ ಪಾತವು ಅವರು ಪಡೆದಿಲ್ಲೇನೋ. ನಿನ್ನೆ ಒಂದ ವಿಷಯ ಹಾಡ್ದ, ಇವತ್ತೊಂದ ಹಾಡ್ದ ಅಂದ್ಳು.
ಹೌದಲ್ರಿ ಅಂತಾರ.
ಈಕಿದು ಹೆಂಗಾಗ್ಯದ ಹೇಳಿ ಅನ್ನ.
ಹೆಂಗಾಗದ್ರಿ ಮಾಸ್ತರ?
ಅದು ನಿನ್ನೆ ವಿಷಯ ನಿನ್ನೆ ಮುಗ್ದದ.
ಹೌದ್ ಹೌದ್.
ಏ ನಿನ್ನೆ ಹೇಳಿದ ಜವಾಬು ನಂದು ಮಾಡಿಲ್ರಿ ಅಂತ ಈಕಿ ಬ್ಯಾಲೆ ಹೇಳ್ದಕ್ಕೆ ನಿಂತಾಳ ನೋಡಿ.
ಹೌದಲ್ರಿ ಹೇಳ್ತಾರ.
ಇದು ಹೆಂಗೈತೆ ಹೇಳ ನೀಕಿದು.
ಹೆಂಗಾಗ್ಯದ್ರಿ?
ಇಂಥ ಒಂದು 4 ಕತ್ತಿದ್ದು ಊರಾಗ ಈ ಬ್ಯಾಲ್ಯಾಳದ ಹವಾಮಾನ ಕತ್ತಿ.
ಹೌದ್. ಹೌದಲ್ರಿ.
ಆ ಕತ್ತಿಗಳು ಏನು ಮಾಡುದು, ಒಂದು ಮೀಟಿಂಗ್ ಮಾಡಿದ್ವು.
ಹೌದ್.
ಅದು ಒಂದು ನಗು ಮಾತಿದ್ದು. ಎಲ್ಲ ಕತ್ತಿಗಳ್ದಾಗ 3 ಕತ್ತಿ ನಕ್ಕುವು.
ಹೌದ್.
ಒಂದು ಕತ್ತಿ ನಗಲಾರ್ದೆ ಹಂಗೆ ಹೋಯ್ತದು.
ಹೌದಲ್ರಿ.
ನಗಲಾರ್ದೆ ಹಂಗೆ ಹೋಯ್ತು. ಮರುದಿವ್ಸ ಮುಂಜಾನೆ ಬತ್ತಿದ್ದು ಬಜಾರ್ದಾಗ ತಿರುಗಾಡಕೋತ ಕತ್ತಿ.
ಅವಾಗ ಏನ್ ಮಾಡ್ತದ್ರಿ?
ಇದು ತಾನೇ ನಗ್ಲಕತ್ತು.
ಹೌದ್ ಹೌದ್.
ಇವು ಮೂರು ಮಾತಾಡಾಗ ನಕ್ಕಿದ್ದು, ಇದು ಮಾತಾಡ್ಲಾರ್ದಾಗ ತಾನೇ ನಗ್ಲಕತ್ತು.
ಹೌದಲ್ರಿ.
ಈ 2 3 ಕತ್ತಿ ಹೋಗು ಕೇಳ್ದು, ಅಲ್ಲ ಇವತ್ತು ಯಾಕೆ ನಗಲಾಕತ್ತಿ, ಏನು ಕೆಲಸದ ಎದಕ್ಕೆ ನಗಲಾಕತ್ತಿ ಅಂತ ಕೇಳ್ದು.
ಏನ್ ಕೇಳ್ತಾವ್ರಿ? ಹೌದ್.
ನಿನ್ನೆ ಏನು ಮೀಟಿಂಗ್ ಮಾಡ್ಯಾವಲ್ಲ ಈಗ ನೆನಪು ಬಂದದ ನನಗತ್, ಈಗ ನಗಲಾಕತ್ತೀನಿ ಬಸ್ ಸ್ಟ್ಯಾಂಡ್ದಾಗ ಅಂತ. ಇಂಥದ್ದು ಕತ್ತಿದ್ದು ಬ್ಯಾಲೆ ಆಳ್ದು.
ಹೌದಲ್ರಿ.
ಅದು ನಿನ್ನೆ ನಿನ್ನೆ ಮುಗ್ದದ, ಈಗಿದ್ ಹೇಳಿ ಈಗ.
ಹೌದ್.
ನೀ ಯಾವುದೋ ನಿನ್ನ ನಾಮ ಹೌದು, ನಿಜ ಭಕ್ತರಿಗೆ ನಿನ್ನ ಪ್ರೇಮ ಹೌದು ಅಂತ ನಾ ಹೇಳಿನಿ.
ಹೌದಲ್ರಿ ಹೇಳಿರಿ.
ಅದಾದ ಕೂಡಲೇ ಮನೆಯಲ್ಲಿ ದೇವರು ಇದ್ದು ಮರೆತು ಮರಿವು ಬಿದ್ದು ಹೊರಗೆ ಹುಡುಕಿದ್ರೆ ಎಲ್ಲಿ ಸಿಗಂಗಿಲ್ಲ. ಇಲ್ಲೇ ನಾನು ಶಿರ್ಯಾಗ ಹುಡುಕಾಡ ದೇವ್ರ ತಿಕ್ಕಿ.
ಹೌದಲ್ರಿ.
ಈಕಿನ ಶಿರ್ಯಾಗ ದೇವ್ರು ಸಿಗ್ತದ?
ಏ ಸಿಗಲ್ಲಲ್ರಿ ಮಾಸ್ತರ, ಸಿಗಲ್ರಿ.
ಆ ಅದು ನೋಡೋದು ಕರಿಬಾಲೆ ಮಂಗೆ ಹಂಗೆ ಕೂತದ.
ಹೌದ್ ಹೌದ್
ಅದು ಹೇಳಕತ್ತೈತಿ, ಅವ್ರ ನಾ ಮರೆಯಲ್ಲೈತಿ, ನೀ ಯಾವಲ್ಲದೀನಿ, ನಾ ಯಾವಲ್ಲದೀನಿ, ನಾಮ ಯಾವುದು, ಇದು 3 ದಿನದ ಬಾಜಾರದ, ಇದು ಬಾಜಾರದ ನಿನಗೆ ಹೇಳ್ತೀನಿ.
ಅಂತ ಅವ ಹೇಳ್ತಾನ್ರಿ. ಹೌದ್.
ಅಂದ್ರೆ ಮತ್ತು 3 ಹಾದಿಗಳು ಉಂಟು ಅಂತ. ಹಾದಿ ಒಳಗೆ 3 ಹಾದಿಗಳು ಉಂಟು, ಶೋಧ ಮಾಡ್ಕೊರಿ ನೀವು ಓದಿ. ಸದಾ ಭಾವದಲ್ಲಿ ದಿಗಂಬರ ಇರಬೇಕು, ಇರುವುದಿಲ್ಲ ಅವನ್ ಭವಬಾಧಿ.
ಹೌದ್.
ಅದು ತಾಳಿಂದ ಎಲ್ಲಿ ಕೂತದ, ಈಗ ಕಿಲ್ ಕೂತದ ನೋಡಿ ತಾಳಿಂದದು.
ಹೌದಲ್ರಿ. ಅವ್ರ ಒತ್ತಾಟಿ ಅವ ಒತ್ತಾಟಿ.
ಇದು ಹೆಂಗೆ ಇಜ್ಜೋಡಿ ಬಿಜ್ಜೋಡಿ ಇದ್ದಂಗೆ ಇದು ಒಂದು ಹವಾಯಿ ಒಂದು ರಬ್ಬಲ್ಲ ಹಿಂಗಿದ್ದಂಗೆ ಇವು.
ಹೌದ್ ಹೌದ್.
ಯಾಕ ತಿಳ್ಕೊ, ನಾ ಏನು ಹೇಳಾಕತ್ತೀನಿ ಅರ್ಥ ಮಾಡ್ಕೊಂಡು ಮುಂದೆ ವ್ಯವಹಾರ ಮಾಡ್ರಿ ನೀವು.
ಹೌದ್.
ಅದು ನಿನ್ನೆ ಹಾಡಿನ್ರಿ, ಆ ಊರಾಗ ಹೇಳಿಲ್ರಿ, ಈ ಊರಾಗ ಹೇಳಿಲ್ರಿ, ಅಲ್ಲಿದ್ದು ಇಲ್ಲಿ ತಂದು ಏನೋ ಹೋಗ್ಕೋಬ್ಯಾಡ್ರಿ, ಇದ್ದಂಗೆ ನೀವು ಮಾತಾಡ್ರಿ.
ಹೌದಲ್ರಿ. ಹೌದ್ ಹೌದ್.
ಏ ಮನಿಯಲ್ಲಿ ದೇವರ ಇದ್ದು ಹೊರಗ ಹುಡುಕಿ ಬ್ಯಾಡ ಅಂದಿ. ಅಲ್ಲ, ನಿನ್ನ ಮನ್ಯಾಗ ದೇವರಿಲ್ಲ ಗುರುತಿಲ್ಲ ನಿನಗ. ನಿನ್ನ ಮನ್ಯಾಗ ಯಾರಿಗೆ ಸುಖನೇ ಸಿಕ್ಕಿಲ್ಲ ಜಗತ್ತದ ಒಳಗ. ನಿನ್ನ ಮನಿ ಅಂದ್ರ ಒಂದ ಗಟಾರ ನೀರ ಇದ್ದಂಗ. ಗಟಾರದೊಳಗ ಪಾರಮಾರ್ಥದ ದುಡ್ಡ ಬಿದ್ದೈತಿ, ಗಟಾರದಾಗೆ ಇಟ್ಟ ನೀರ ಹಾಕ್ಬ್ಯಾಡದರಾಗ.
ಜಿಯ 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 ಜಿ.
ಗಟಾರದೊಳಗೆ ಇಟ್ಟು ನೀರ ಹಾಕಿದ್ರೆ ಸ್ವಚ್ಛ ಆಗುವುದಿಲ್ಲ.
ಹೌದು ಹೌದು.
ಗುರು ಕರುಣೆ ಎಂಬುದು ಮೊದಲ ಬೇಕ ನೋಡ ಮಾನವಗ. ಮೇಲೆ ದುಡ್ಡ ಎತ್ತಿ ಗಿಲಾಸ ನೀರ ಹಾಕುವುದರಾಗ ಅದು ಒಂದೇ ಗ್ಲಾಸ ನೀರಿಗೆ ಸ್ವಚ್ಛ ಆಗ್ತದಾವಾಗ. ಸಂಸಾರ ಎಂಬ ಗಠಾರದಲ್ಲಿ ಒಳಗೆ ಇರಬೇಕು ಅಂದ್ರ ಸ್ವಚ್ಛ ಆಗುದಿಲ್ಲ ತಂಗಿ ತಿಳ್ಕೊ ನಿನ್ನೊಳಗ. ಮನೆಯಲ್ಲಿ ದೇವರಿದ್ರ ಸೋಲಾಪುರದ ಸಿದ್ದರಾಮ
ಹೌದು ಹೌದು.
ಅಲ್ಲ ನಡಕೋತ ಯಾಕ ಹೋದ ಶ್ರೀಶೈಲದ ಕಡಿಗ. ನಿನ್ನ ಮನ್ಯಾಗ ದೇವರ ಸಿಗುದಿಲ್ಲ ಅಂತ ಗುರತ ಅವರೀಗ. ನಿನ್ನ ಮನಿ ಅಂದ್ರ ಮೊದಲೇ ಹೊಲಸ ಖಬರಿಲ್ಲ ನಿನಗ. ಅವರು ಒಬ್ರೇ ಯಾಕ ತಮ್ಮ ಮನಿ ಬಿಟ್ಟವರ ಸುದ್ದಿ ಚಂದಾಗಿ ಹೇಳ್ತೀನಿ ಈಕಿಗೆ ಹಾಕಿ ಲೆಕ್ಕೀಗ.
ಜಿಯ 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 ಜಿ.
ಬಾಗೇವಾಡಿಯಲ್ಲಿ ಮಾದಲಸ ಮಾದಲಾಂಬಿಕ್ಯಾತ್
ಹೌದು ಹೌದು.
ಪುಣ್ಯ ಗರ್ಭದಲ್ಲಿ ಬಸವೇಶ್ವರರು ಜನಿಸಿದರಾವಾಗ. ಈ ಬಸವೇಶ್ವರರು ಮುಡಿದ್ರು ಮಾದಲಾಂಬಿಕೆ ಗರ್ಭದ ಒಳಗ. ಈ ತಾಯಿಗೆ ಬಂಕಿ ಕಾಡತ್ತಿದ್ದು ಕೇಳು ಹ್ಯಾಂಗ ಹ್ಯಾಂಗ.
ಹೊಟ್ಟೆ ಅನ್ನ ದಕ್ಕಲಿಲ್ಲ, ಹೊಟ್ಟೆ ನೀರ ದಕ್ಕಲ್ದಾಯ್ತು, ಈ ಬತ್ತಿ ಉಂಡಿ ತಿನ್ನ ಕತ್ತಳು ಹೊಟ್ಟೀಗ.
ಜಿಯ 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 ಜಿ.
ಬರೇ ಈ ಬತ್ತಿ ಉಂಡಿ ತಿಂದ್ಲು. ಮುಂದ ಬಸವೇಶ್ವರರು ಜನಿಸಿ,
ಹೌದಲ್ರಿ.
ಏ ಬಸವೇಶ್ವರರು ಜನಿಸಿ ಬಂದ್ರು ಕೇಳೋ ಆವಾಗ. ಅಲ್ಲೇ ಬಾಗಡಿ ತಾಲೂಕ ತಾಯಿ ಊರ ಇಂಗ್ಲೇಸುರದಾಗ ಈ ಬಸವೇಶ್ವರರ ಜನನ ಆಯ್ತು ಆವಾಗ. ಮುಂದೆ ಇವರು ಜನಿಸಿದ ಕೂಡಲೇ ಕಣ್ಣು ತೆರೆದು ನೋಡ್ಲಿಲ್ಲ, ಒಟ್ಟೊಟ್ಟೆ ಬಸವೇಶ್ವರ ಯಾರೀಗ.
ಜಿಯ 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 ಜಿ.
ಕಣ್ಣ ತೆರೆದು ನೋಡ್ಲೇ ಇಲ್ಲ, ಮಾದಲರಸ ತಿಳಿದು ಕೊಂಡ.
ಹೌದಲ್ರಿ.
ಮುಪ್ಪಿನ ಕಾಲದೊಳಗ ಕುರಡ ಮಗ ಹುಟ್ಟ್ಯಾದ ನನಗ. ಮಾದಲರಸ ಗಾವರಿಗೆ ಬಿದ್ದ ನೋಡು ಕೇಳೋ ಮನಿಯಾಗ. ಮುಂದ ಜಾತವೇದ ಮುನಿಗಳು ಬಂದ್ರು ಇವರ ಮನಿ ಕಡೀಗ. ಗುರುವ ಬಂದ ಮುಂದ ನಿತ್ತ ಗುರು ಬಸವೇಶ್ವರರು ಹೂವ ಕಣ್ಣು ತೆರೆದು ನೋಡಿದ್ರು ನೋಡು ಪ್ರಥಮ ಗುರವೀಗ.
ಜಿಯ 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 ಜಿ.
ಕಣ್ಣು ತೆರೆದು ನೋಡಿ ಬಸವ ಜಾತವೇದ ಮುನಿಗಳು ಬಂದ್ರು.
ಏನಂತಾರಿ?
ಏ ಜಾತವೇದ ಮುನಿಗಳು ಆಶೀರ್ವಾದ ಮಾಡ್ತಾರ ಆವಾಗ. ಮುಂದ ಬಸವೇಶ್ವರರು ಬಾಲ್ಯ ಪಾವಡ ಹ್ಯಾಂಗ ಅದು ವಿಷಯ ನಡೆದಿತ್ತು ನೋಡು ಭಾಗ್ಯವಾಡ್ಯಾಗ. ಮಾದಲರ ಹಸ ಹಿರಿಯರ ಹಬ್ಬ ಮಾಡಿದ್ದ, ಹಿರಿಯರಿಗೆ ಭಿನ್ನ ಇವ ಹೇಳಿದ ಆವಾಗ.
ಜಿಯ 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 ಜಿ.
ಹಿರಿಯರಿಗೆ ಭಿನ್ನ ಹೇಳದ ಊಟಕ್ಕ ರಾಜ ಕರೆದ.
ಹೌದಲ್ರಿ.
ಏನ್ ಮಾಡಿದ್ರು ಅವರು?
ಏನ್ ಮಾಡ್ತಾರಿ?
ಈ ಮಾದಲರಸರು ಹಿರಿಯರ ಹಬ್ಬ ಮಾಡಿದ್ರು ಮನ್ಯಾಗ.
ಹೌದ್ ಹೌದ್.
ಈ ಬಸವೇಶ್ವರರು ಬಾಲ್ಯದಲ್ಲಿದ್ರು, ಇವರು ಹಿರಿಯರ ಹಬ್ಬ ಮಾಡಿದ್ರು, ಊಟಕ್ಕೆ ಕರ್ಕೊಂಡು ಬಂದಿದ್ರು ಎಲ್ಲ ಮಂದಿಗೆ.
ಹೌದಲ್ರಿ.
ಊಟಕ್ಕೆ ಕರ್ಕೊಂಡು ಬಂದಂತ ಸಮಯದೊಳಗೆ ಏನಾಯ್ತಪ್ಪ ಅಂತ ಕೇಳಿದ್ರ,
ಏನಾಗ್ತದ್ರಿ?
ಆವಾಗ ಊಟ ಮಾಡಿಸುವಂತ ಪಂಕ್ತಿ ಒಳಗೆ ಒಂದು ಸ್ವಲ್ಪ ಹಾಲು ಕಂಬಿದ್ದವು.
ಹೌದ್ ಹೌದ್.
ಆವಾಗ ಬಸವೇಶ್ವರ ಏನ್ ಮಾಡಿದ್ರು, ಒಂದು ಸುಡುಗಾಡದೊಳಗೆ ಆಕಳ ಸತ್ತು ಬಿದ್ದಿತ್ತು.
ಹೌದ್.
ಆಕಳ ಸತ್ತು ಬಿದ್ದಿತ್ತು. ಮತ್ತೆ ನೀನೇ ಹಿಂಗ್ ಮನ್ಕೊಂಡ್ರೆ ಹೆಂಗವ, ಎಲ್ಲರಿಗೆ ರಕ್ಷಣೆ ಮಾಡಕ್ಕೆ ಅಂತೇಳಿ ಬಸವೇಶ್ವರರು ಸತ್ತ ಆಕಳ ಮ್ಯಾಗ ಕೈ ಇಟ್ಟು ಬಿಟ್ಟ. ಸತ್ತ ಆಕಳ ಎದ್ ನಿಂತು.
ಹೌದಲ್ರಿ.
ಸತ್ತ ಆಕಳ ಎದ್ದು ನಿಂತು ಕೂಡಲೇ ಆ ಆಕಳ ಹಾಲು ಹಿಂಡ್ಕೊಂಡು ಬಸವೇಶ್ವರ ತೊಗೊಂಬಂದ ಊಟಕ್ಕೆ ಹಾಕಾಕಿಲ್ಲ.
ಹೌದ್ ಹೌದ್.
ಇದು ಹಾಲು ಹಿಂಡುವಂತ ಸಮಯದೊಳಗೆ ಅದ್ರೊಳಗೆ ಒಬ್ಬ ನೋಡಿದ್ದ.
ಹೌದಲ್ರಿ.
ನೋಡಿ ಕೇಸಿಂದವ ಇವ ಹಾಲು ಹಿಂಡು ತಂದು ನೀಡಿದ್ರಾಗ ಅವ ಬಂದು ನಮ್ಮ ಕುಲ ಕೆಡಿಸ್ತಾನ ಬಸವೇಶ್ವರ, ಸತ್ತ ಆಕಳ ಹಾಲು ಹಿಂಡ್ಕೊಂಡು ತೊಗೊಂಬಂದಾನಿಲ್ಲ ಅಂತ ಹೇಳ್ತಾನ.
ಹೌದ್.
ಏ ಸತ್ತ ಆಕಳ ಹಿಂಡಿಕೊಂಡು ಬಸವ ಬಂದಾನ ಎಂದುವ ಅದರಾಗ ಒಬ್ಬವ ಜಗಳ ಹಚ್ಚಿ ಬಿಟ್ಟ ಹೋಗಿ ಮನಿಯಾಗ. ಇವರು ಊಟಕ ಕೂತವರು ಎದ್ದೆ ಬಿಟ್ರು ಪಂಕ್ತಿಯ ಮ್ಯಾಗ. ಯಪ್ಪ ಸತ್ತಾಕಳ ಹಾಲ ನಾವು ಉಣುದಿಲ್ಲ ಆವಾಗ. ಮಾದಲ್ಲರಸ ಅಂತಾನ ಬಸವೇಶ್ವರರಿಗೆ, ಸುಮ್ಮನೆ ಯಾಕ ಹಾಲ ಹಿಂಡ್ಕೊಂಡು ತಂದೆಯೋ ಇಲ್ಲೀಗ. ಮಾಡಿದ ಅಡಿಗೆ ಯಾರು ಉಣಬೇಕು, ಹಿರಿಯರ ಹಬ್ಬ ಮಾಡಿ ನೀ ನಾನು.
ಹೌದ್ ಹೌದ್.
ಈ ಮಾದಲ್ಲರಸ ಚಿಂತಿ ಮಾಡ್ಲಾಕತದ ಒಳ ಒಳಗ. ವಿಶ್ವ ಜ್ಯೋತಿ ಗುರುವ ಬಸವೇಶ್ವರರು ಅಂತಾರ ತಂದೀಗ, ಅಪ್ಪ ಯಾರ ಹಬ್ಬ ಮಾಡಿ ನೀನು ನಮ್ಮ ಮನಿಯಾಗ. ಮಾದಲರಸ ಅಂತಾನ ಹಿಂದಕ ಹಿರಿಯರು ಸತ್ತಿದರು, ಹಿರಿಯರ ಹಬ್ಬ ಮಗನೇ ಮಾಡೋ ಮನೆಯಾಗ.
ಜಿಯ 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 ಜಿ.
ಬಸವೇಶ್ವರರು ಅಂತಾರ ಹಿರಿಯರ ಹಬ್ಬ ಮಾಡಿದಂದ್ರ
ಹೌದ್.
ತಂದಿ ಹಿರಿಯರಿಗೆ ಊಟ ತಂದ ಮಾರ್ಸು ನಿದರಾಗ. ಈ ಮಕ್ಕಳಿಗೆ ಊಟ ಮಾಡಿಸುದು ನಾವು ಯಾತರ ಸಲವಾಗ. ಈ ಬಸವೇಶ್ವರರು ಬಂದ್ರು ನೋಡು ಸುಡಗಾಡದ ಕಡಿಗ.
ಹಿಂದಕ ಸತ್ತವರಿಗೆ ಎಲ್ಲರಿಗೆ ಎಬ್ಬಿಸಿಕೊಂಡು ಊಟಕ್ಕ ಕರ್ಕೊಂಡು ನಡೆದ ತನ್ನ ಮನಿ ಕಡೀಗ.
ಜಿಯ ಜಿಯ ಜಿಯ
ಸತ್ತವರಿಗೆ ಎಬ್ಬಿಸಿಕೊಂಡು ಊಟಕ್ಕ ತಂದ್ರು ಬಸವ.
ಹೌದ್.
ಅಲ್ಲಿ ಎದ್ದ ಹೋದವನ ಮುತ್ಯ ಊಟ ನಡೆಸಿದ ಅದರಾಗ ಕಿಡಿಕ್ಯಾಗ ಹಣಿಕಿ ಹಾಕಿ ನೋಡ್ಲಾಕತ್ರು ಎದ್ದ ಹೋದವರಾವಾಗ. ಅಲ್ಲೋ ಮನೆ ತುಂಬ್ಯಾರ ಯಾಟ ಊಟ ನಡೆದದರಾಗ. ಹೋಗಿ ನೋಡುದ್ರ ಒಳಗ ಅವರ ಮುತ್ಯಾನೆ ಕೂತಿದ್ದ. ಬಸವೇಶ್ವರರು ಅಂತಾರ ಇವನೀಗ,
ಜಿಯ ಜಿಯ ಜಿಯ.
ನೀವು ಉಳ್ಳಿಕ ಏನಾಯಿತು, ನಿಮ್ಮ ಮುತ್ಯ ಉಂಡಾನ ಹೋಗು,
ಹೌದಲ್ರಿ.
ನಿಮ್ಮ ಮುತ್ಯನಗಿಂತ ನಿನ್ನ ಕುಲ ಹೆಚ್ಚಲ್ಲದರಾಗ. ಇವು ಗಾಬರಿಗೆ ಬಿದ್ದು ಸಾಧಾರಣ ಮಹಾತ್ಮನಲ್ಲ ಜಗದಾಗ, ಮುಂದ ಪ್ರಾಯಕ್ಕ ಬಂದ್ರು ನೋಡು ಬಸವಾವಾಗ. ಚೆಂಡಿನ ಆಟ ಆಡುವಾಗ ಕೃಷ್ಣಪ್ಪನ್ನುವ ಹುಡುಗ ಚೆಂಡ ತರ್ಲಾಕ್ ಹೋಗಿ ಬಿದ್ದ ಸತ್ತ ಬಾಯಾಗ.
ಜಿಯ ಜಿಯ ಜಿಯ.
ಆಡುವಾಗ ಚೆಂಡ ಹೋಗಿ ಬಾಯಾಗ ಬಿತ್ತುವ.
ಹೌದ್.
ಇದು ಚೆಂಡ ತರ್ಲಕ ಹುಡುಗ ಹೋಯ್ತು ಬಾಯಿ ಸನೆದಾಗ. ಇವ ತರ್ಲಾಕ್ ಹೋಗಿ ಹುಡುಗ ಸತ್ತ ಹೋಯ್ತು ಅದರಾಗ. ಈ ಅಪರಾಧ ಬತ್ತು ನೋಡು ಬಸವೇಶ್ವರ ಮ್ಯಾಗ. ಬಸವನೇ ನುಗ್ಸಿ ಕೃಷ್ಣಪ್ಪಗ ಕೊಂದಾನಂತ ನಾಲ್ಕೈದ ಹುಡುಗರು ಸಾಕ್ಷಿ ನುಡದು ಆವಾಗ.
ಜಿಯ ಜಿಯ ಜಿಯ.
ಆ ಯಾರು ಹೇಳಿದರು ಕೇಳಲಾದರು ಇವರು.
ಹೌದು ಹೌದು.
ಎಲ್ಲರೂ ಬಸವೇಶ್ವರ ವಿರುದ್ಧ ತಮ್ಮ ಹೇಳಿದರಾವಾಗ ನಿನ್ನ ಕಡೆ ಯಾರೇ ಇದ್ರ ಹೇಳ್ಸು ಅಂತಾರಿವನೀಗ, ನಂದು ಹೇಳ್ತೀನಿ ಸ್ವಲ್ಪ ತಡಿ ಅಂದ ಇವರೀಗ. ಬಸವೇಶ್ವರರು ಅಂತಾರ ಅವರಿಗೆ ಇವರಿಗೆ ಯಾಕ ಹೇಳಿಸ್ಲಿ, ಸತ್ತವಗೆ ಎಬಸಿ ಹೇಳಿಸಿ ಕೊಡ್ತೀನಿ ನಿಮಗ. ಬಸವೇಶ್ವರರು ಓಡಿ ಬಂದು ಬಾಯಿ ದಂಡಿಗೆ ನಿತ್ತು
ಅವಾಗ ಏನಾಗ್ತದ್ರಿ?
ಈ ಸತ್ತವನಿಗೆ ಕರಿತಾರ ನಿತ್ತು ದಂಡ್ಯಾಗ. ಕೃಷ್ಣ ನಾನೇ ನುಗ್ಸಿನಿ ನೀನೇ ಬಿದ್ದಿದಿ ಹೇಳೋ ಇವರೀಗ, ಈ ಅಪರಾಧ ಎಲ್ಲ ನನ್ನ ಮ್ಯಾಗ ಬತ್ತು ಮಾಡ್ಲಿ ನಾ ಹ್ಯಾಂಗ. ಸತ್ತ ಹುಡುಗ ಎದ್ದ ಬಂದು ಬಸವನ ಪಾದಕ್ಕ ಬಿದ್ದು ನಾನೇ ಬಿದ್ದ ಸತ್ತಿನೆಂತ ಬಿತ್ತು ಬಾಯಾಗ. ಎಂಥ ಆಘಾದ ಪಾವಾಡ ನೋಡಿ ಜನರು ಗಾಬರಿ ಆಗ್ಯಾರ, ಹವದು ಆಗ್ಯಾರ. ಮುಂದ ಕೇಳಿರಿ ಬಾರ ಕತಿ ಸಾರ, ಕೇಳಿರಿ ಕತಿ ಸಾರ. ಮುಂದೆ ಈ ಬಸವೇಶ್ವರರು ಸಾಧಾರಣ ಮಹಾತ್ಮರು ಅಲ್ಲ,
ಹೌದಲ್ರಿ.
ಏ ಕುಲಕ ಒಬ್ಬೊಬ್ಬರಿಗೆ ಶರಣರಿಗೆ ಕುಡಿಸಿದ್ರು ಕಲ್ಯಾಣದ ಒಳಗ. ಅದು ಕಲ್ಯಾಣ ಅನುಭವ ಮಂಟಪದಲ್ಲಿ ಕುಡಿಸ್ತಾರ. ಆವಾಗ ತಮ್ಮ ಎಲ್ಲಿಂದೆಲ್ಲಿ ಮಹಾತ್ಮರು ಬರ್ತಾರಲ್ಲೀಗ. ಕಾಶ್ಮೀರದಿಂದ ಮೋಳಿಗೆ ಮಾರಾಯ ಬಂದ ಕಟ್ಟಿಗೆ ಬರೀ ಹೊತ್ತುಕೊಂಡು ತನ್ನ ತಲಿ ಮ್ಯಾಗ. ಕಟ್ಟಿಗೆ ಬರೀ ಕಾಶ್ಮೀರದಿಂದ ಮೋಳಿಗೆ ಮಾರಾಯ ತರುವಾಗ
ಏನಾಗ್ತದ್ರಿ ಅವಾಗ?
ಅದು ಅಂತರ್ಲಿಂದ ಇತ್ತು ಕಟ್ಟಿಗೆ ಹೊರಿಯ. ಆವಾಗ ಮುದ್ದ ಸಂಗಯ ಕೂತಿದ ಪೂಜೆ ಮಾಡ್ಲಾಕ ಧಾರ್ಯಾಗ ಇವಾಗ ನಿಂದ ಮಾಡ್ದ ಕಟ್ಟಿಗೆ ಹೊರಿ ಕೂತು ತಲಿ ಮ್ಯಾಗ.
ಈ ಮೋಳಿಗೆ ಮಾರಾಯ ಎಂಥವ ಅಂದ್ರೆ ದೊಡ್ಡ ಕಾಶ್ಮೀರದ ರಾಜ ಇದ್ದೀವ.
ಹೌದಲ್ರಿ.
ಕುಲುಕೊಬ್ಬರಿಗೆ ಶರಣರಿಗೆ ಬಸವೇಶ್ವರರು ಕಲ್ಯಾಣದೊಳಗೆ.